ಶಿರಸಿಯ ಬಸ್ ನಿಲ್ದಾಣದಲ್ಲಿ ಕುಡುಕನೋರ್ವನ ಅವಾಂತರವನ್ನೊಮ್ಮೆ ನೋಡಿ. ಫುಲ್ ಬಾಟ್ಲಿ ನಶೆ ಏರಿಸಿಕೊಂಡು ಕುಡುಕನೋರ್ವ ನೇರವಾಗಿ ಬಂದಿದ್ದು ಬಸ್ ಸ್ಟ್ಯಾಂಡ್ಗೆ. ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಗಾಗಿ ಕಾಯ್ತಾ ಇದ್ದ ಮಹಿಳೆಯ ಹತ್ತಿರ ಬಂದು ರೂಮ್ ಮಾಡ್ತೀನಿ ಬಾ ಅಂತ ಆ ಮಹಿಳೆಯನ್ನ ಕರೆದಿದ್ದಾನೆ. ಈ ಕುಡುಕನ ಮಾತನ್ನ ಕೇಳಿ ರೊಚ್ಚಿಗೆದ್ದ ಮಹಿಳೆ ರಣಚಂಡಿ ಅವತಾರ ತಾಳಿ ಕಾಲಿನಲ್ಲಿದ್ದ ಚಪ್ಪಲಿಯನ್ನು ಕೈಗೆ ತೆಗೆದುಕೊಂಡು ಈ ಕುಡುಕನ ಮುಖ ಮೂತಿ ನೋಡದೆ ಚೆನ್ನಾಗಿ ಬಾರಿಸಿದ್ದಾಳೆ. ಚಪ್ಪಲಿ ಏಟು ಕೆನ್ನೆಗೆ ಬಿದ್ದಿದ್ದೇ ತಡ, ಕುಡುಕನ ತಲೆಗೆ ಹತ್ತಿರೋ ನಶೆ ಇಳಿದೇ ಹೋಗಿರಬಹುದು. ಕಾಮುಕರೇ ಬಸ್ ನಿಲ್ದಾಣದಲ್ಲಿ ಕಿರಿಕ್ ಶುರು ಹಚ್ಕೊಂಡ್ರೆ ಹುಷಾರ್ ಅನ್ನೋ ರೀತಿ ಇದೆ ಈ ವಿಡಿಯೋ.
ನಿಮ್ಮಂತ ಬದುಕಬಾರ್ದು ಭೂಮಿ ಮೇಲೆ. ಹೌದ್ರಿ, ಅವಾಗಿಂದ ಬರ್ಕೊಂಡು ಇಲ್ದೇ ಇದ್ದಿದ್ ಮಾಡ್ತಾ ಇದ್ದ, ಸುಮ್ಮನೆ ಕೂತ್ರೆ ರೂಮ್ ಮಾಡ್ತಾ ಬಾ ಅಂತ ಕರೀತ ಬೋಳಿ ಮಗ.
ಅವ್ರಿಗೆ ತಪ್ಪಾಗತ್ತೆ, ಅವ್ರು ಹೊಡಿತಾ ಇದ್ದಾರೆ.
ನಾವ್ ಯಾರ್ಯಾರ ಇದ್ರ ಬಂದು ಇಲ್ಲಿ ಕೂತ್ಕೊಂಡಿರ್ತೀವಿ ಅಂತ ಹಗಲು ರಾತ್ರಿ ದುಡ್ದು ಬಂದು ಇಲ್ಲಿ ಕೂತ್ಕೊಂಡಿರ್ತಾರೆ ಬೋಳಿ ಮಕ್ಕಳೇ ನಿಮ್ಗೆ. ಚಟ ಹೆಚ್ಚಾಗಿರ್ತದೆ.
ಹೆಣ್ಮಕ್ಳು ಹೇಳಿದ್ದೆ ನಾವ್ಯಾವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕಂತ, ಇಲ್ಲಿ ಸಿಕ್ತು ಅವ್ನಿಗೆ ಪನಿಷ್ಮೆಂಟ್.
ಬೇರೆ ಅವ್ರೇನ ಕರ್ಸಲ್ಲ ಮಗನೇ, ನಿನ್ನ ತೋಳದ್ ಬಿಡ್ತೆ ಬೋಳಿ ಮಗನೇ. ಏನ್ ಅನ್ಕೊಂಡಿದ್ದೆ ನೀನು? ಹೆಣ್ಮಕ್ಳು ಅಂದ್ರೆ ಏನ್ ಸತ್ತೋಗ್ತಿದ್ರು ಬಿಟ್ಟು ಇವಾಗ ಇಲ್ಲಿ ಕೂತ್ಕೊಂಡ್ರೆ ಅಂತ ಮಾಡಿದ್ದಿ? ಆ?
ಅಲ್ಲ, ರಾಡ್ ಹಾಕಿ ಕೆಲಸ ಮಾಡ್ತಿದ್ದೀನ ನೀನು?
ರೋಡ್ ಅದು ಮಗನೇ ಮತ್ ನಿಲ್ಲೋಡ ರಾಡ್ ಹಾಕೊಂಡನಂತೆ ರಾಡ್.
ಅಲ್ಲ,
ರೂಮಿಗೆ ಅಂತ ಕರಿಬೇಕಂತ ಗೊತ್ತಾಗ್ಲಿಲ್ಲ ನಿಂಗೆ?
ಒಂದ್ಸಲಿ ಹಂಗೆ ಮಾಡಿದವ.
ತುಳಿದು ಬಿಡ್ತೆ ಹಾಕಿ ನಿನ್ನ. ಬೇರೆ ಹೆಂಗ್ಸ್ರು ಮತ್ತೆ ಅನ್ಕೋಬೇಡ, ನೀ ಹೇಳಿದ್ ಕೆಲ್ಸ ಎದ್ದು ಹೋಗೋಕೆ. ದಿನ ರಾತ್ರಿ ಹಗಲು ನಾವು ತಿರುಗಿ ನಿನ್ನ ನಮ್ಮಂತ ಶಿಕ್ಷೆ ಕೊಟ್ರೆ.